ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. So ಇವತ್ತು ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಜಸ್ಟ್ ಕಾಫಿ ಆಯಿತು, ಫ್ರೆಂಡ್ ಕೂಡ ಬಂದಿದ್ದಾರೆ. ಯಾರಪ್ಪ ಅಂದರೆ ಹೊಸಬ್ರೇನಿಲ್ಲ, ಹಳಬ್ರು. ಅವರಿನ್ನ ಇವಾಗ ಕಾಫಿ ಕುಡಿತಾ ಇದ್ದಾರೆ. <laughs> ಹಾಯ್ ಲತಾ.
ಹಾಯ್.
ಹಾಂ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಶಾಪಿಂಗ್ ಸ್ಟಾರ್ಟ್ ಅಂತಲೇ ಹೇಳ್ಬೋದು. ಸೊ ಏನೆಲ್ಲ ತೊಗೊತಾ ಇದ್ದೀವಿ, ಏನು ಎತ್ತ ಅನ್ನೋದನ್ನ ಮಾಹಿತಿ ಕೊಡ್ತೀನಿ. ನಾನೇನು ಖಂಡಿತವಾಗ್ಲೂ ನಾನೇನು ಶಾಪಿಂಗ್ ಇಲ್ಲ, ಇವರು ಕರ್ಕೊಂಡೋಗೋಕ್ಕೆ ಅಂತ ಹೇಳಿ ಬಂದಿದ್ದಾರೆ, ಅವರು ತೊಗೊತಾ ಇದ್ದಾರೆ. ನೋಡೋಣ, ಗೋಲ್ಡ್ ಅಂಗಡಿಗೆ ಹೋಗ್ತಾ ಇದ್ದೀವಿ. ಗೋಲ್ಡ್ ಪರ್ಚೇಸಿಂಗ್ ಚಿಕ್ಕ ಪುಟ್ಟದು, ಬೆಳ್ಳಿದೇನೋ ತೊಗೋಬೇಕಂತೆ ಲಕ್ಷ್ಮಿಗೆ ಬೇಕು ಅಂತ ಹೇಳಿ. ಸೊ ಕರ್ಕೊಂಡೋಗೋಕ್ಕೆ ಅಂತ ಬಂದಿದ್ದಾರೆ. ಈಗ ಹೊರಡಬೇಕು. ಕಾಫಿ ಕೊಟ್ಟಿದ್ನಲ್ಲ, ಹಾಗೆ ಒಂದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಳ್ಳೋಣ ಅಂತ ಹೇಳಿ ಆ ಗ್ಯಾಪಲ್ಲಿ ಒಂದು ವಿಡಿಯೋ ತೊಗೋತಾ ಇದ್ದೀನಿ ಅಷ್ಟೇನೆ. ಏನು ತೊಗೋತೀರಾ ಲತಾ? ಶಾಪಿಂಗ್ ಜೋರಾ?
ಜೋರೇನಿಲ್ಲ.
ಹ್ಞೂ,
ಲಕ್ಷ್ಮಿ ಆಲ್ರೆಡಿ ಇತ್ತು, ಅದ್ರದ್ದು ಸ್ವಲ್ಪ ಕೈ ಮುರಿದೋಗಿತ್ತು, ಅದನ್ನ ಹಾಕಿ ಹೊಸದು ತಗೊಳ್ಳೋಣ ಅಂತ.
ಹೌದು. ಹಾಂ, ಓಕೆ, ಅವರು ಕಾಫಿ ಕುಡೀಲಿ ಬೇಗ ಬೇಗ. ಏನು ತೊಗೊತೀವಿ ನೋಡೋಣ. ಇನ್ಮೇಲೆ ವರಮಹಾಲಕ್ಷ್ಮಿಗೆ ಜೋರು ಶಾಪಿಂಗು. ನಾಳೆ ಮತ್ತೆ ಬಟ್ಟೆ ಪರ್ಚೇಸಿಂಗ್ ಹೋಗ್ತಾಯಿದ್ದೀವಿ, ಫ್ರೆಂಡು ನೇತ್ರ ನಾವು ಎಲ್ಲ. ನೋಡೋಣ ಏನೇನು ತೊಗೋತೀವಿ ಅಂತ ನನಗೂ ಗೊತ್ತಿಲ್ಲ. ನನಗೇನು ಪ್ಲ್ಯಾನ್ ಇಲ್ಲ. ನಾನು ಹೊಸ ಬಟ್ಟೆ ತಂದಿರೋದು ಹಾಗೇ ಇದೆ, ಸೀರೆನೂ ಹಾಗೇ ಇದೆ, ತೊಗೋಬೇಕು ಅಂತ ಏನಿಲ್ಲ. ಬಟ್ ನೇತ್ರ ಬಾರಕ್ಕ ಹೋಗಿ ಬರೋಣ ಅಂತ ಕರಿತಾ ಇದ್ದಾಳೆ, ಹೋಗೋಣ ಅಂತ ಹೇಳಿ ಹೊರಡ್ತಾ ಇದ್ದೀವಿ. ಲತಾ, ನೀವು ಚೈನ್ ಹಾಕ್ತೀರಾ? ಚಿಕ್ಕಪೇಟೆ.
ನೋಡೋಣ, ನಾನು ತಗೋಬೇಕು.
ಇವರು ಲಕ್ಷ್ಮಿಗೆ ಲಕ್ಷ್ಮಿ ಕೂರಿಸ್ತಾರೆ ಪ್ರತಿ ವರ್ಷ. ನಾನು ಲಕ್ಷ್ಮಿ ಕೂರಿಸಲ್ಲ. ಕಾಫಿ ಕುಡೀರಿ, ನಾಚ್ಕೊತಾರವ್ರು. ನಾನೇನು ಲಕ್ಷ್ಮಿ ಕೂರಿಸಲ್ಲ, ಯಾಕೆಂದರೆ ನಮ್ಮ ಮಕ್ಳುಗಳು ಸ್ವಲ್ಪ ತೀಟೆ ಇದ್ದಾರೆ, ಉಂಡಿಸ್ಬಿಡೋದು ಬೀಳಿಸ್ಬಿಡೋದು ಈ ಥರ ಏನಾನ ಮಾಡ್ತಾರೇನೋ ಅಂತ ನಾನು ಭಯಕ್ಕೇ ಲಕ್ಷ್ಮಿನ ಕೂರಿಸ್ಬೇಕು ಅಂತ ನನಗೆ ಯಾವತ್ತೂ ಅನಿಸಿಲ್ಲ. ಮುಂದಿನ ದಿನಗಳೇನಾರ ಅನಿಸಿದರೆ ಖಂಡಿತವಾಗ್ಲೂ ಕೂರಿಸೋಣ ಅಂತ ಸುಮ್ಮನಿದ್ದೀನಿ ಈ ರೀತಿ. ಸದ್ಯಕ್ಕೆ ಇವ್ರುಗಳೆಲ್ಲ ಕೂರಿಸ್ತಾರಲ್ಲ, ಅಟ್ಲೀಸ್ಟು ನಾನಂತೂ ಕೂರಿಸ್ಲಿಲ್ಲ. ಇವರನ್ನ ಕರೆದ್ರೆ ಹೋಗೋದು ಮಾಡೋದು ಜೊತೇಲಿ ಏನಾನ ನಮ್ಮ ಕೈಲಿ ಆದಷ್ಟು ಹೆಲ್ಪ್ ಮಾಡಬೇಕು ಅನ್ನೋದು ನನ್ನ ಒಂದು ಉದ್ದೇಶ ಅಷ್ಟೇನೆ. ಈ ರೀತಿ ಇವತ್ತು ಹೋಗ್ತಾ ಇದ್ದೀವಿ ಗೋಲ್ಡ್ ಪರ್ಚೇಸಿಂಗ್ಗೆ. ಏನು ತೊಗೋತೀವಿ ಅನ್ನೋದು ನನಗೂ ಗೊತ್ತಿಲ್ಲ. ಹೋಗಿ ಏನು ತೊಗೊಂಡ್ವಿ ಅನ್ನೋದನ್ನ ವೀಡಿಯೋ ಕ್ಲಿಪ್ಪಿಂಗ್ನ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಹೀಗೆ ನೋಡ್ತಾಯಿರಿ, ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಹೊರಡೋಣ ಲತಾ?
ಹ್ಞೂ.
ಓಕೆ, ಮಕ್ಕಳು ಕೂಡ ಟ್ಯೂಷನ್ಗೆ ಹೋಗಿದ್ದಾರೆ. ಹೋಗಿ ಬರೋ ಅಷ್ಟರೊಳಗೆ ಆ ಗ್ಯಾಪಲ್ಲಿ ನಾವು ಹೋಗ್ಬಿಟ್ಟು ಬರಬೇಕು ಈ ರೀತಿ. ಓಕೆ, ಟೈಮ್ ಬಂದು six thirty six thirty time already.
Six thirty.
ಒಂದು ಸೆವೆನ್ ತರ್ಟಿ ಹೊತ್ತಿಗೆ ಬರಬೇಕು, ಎಂಟು ಗಂಟೆಗೆ ಮಕ್ಕಳು ಬರ್ತಾರೆ ಕೂಡ. ಓಕೆ, ಹೀಗೆ ನೋಡ್ತಾ ಇರಿ, ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್.
ಇನ್ನು ನಾನು ಆವಾಗಲೇ ಹೇಳ್ದಾಗೆ ಗೋಲ್ಡ್ ಜ್ಯುವೆಲರಿ ಅಂಗಡಿಗೆ ಬಂದಿದ್ದೀವಿ. ನಾನು ಆವಾಗಲೇ ಹೇಳಿದೆ ಚಿಕ್ಕ ಪುಟ್ಟ ಶಾಪಿಂಗ್ ಅಂತ, ದೊಡ್ಡದೇನಿಲ್ಲ. ಅವರು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಹೇಳಿ ತೊಗೋತಾಯಿದ್ರು. ನಾನು ಲಾಸ್ಟ್ ಟೈಮ್ ಇದೇ ಥರ ಪ್ಯಾಟ್ರನ್ನಲ್ಲಿ ರೆಡ್ ಕಲ್ಲಿನ ತೊಗೊಂಡಿದ್ನಲ್ಲ, ಅದರಲ್ಲಿ ಅವರು ವೈಟ್ ಕಲ್ಲು ತೊಗೋತೀನಿ, ಈ ಓಲೆ ಏನು ಹಾಕ್ತೀವಲ್ವ, ಓಲೆ ಮೇಲೆ ಇನ್ನೊಂದು ಜೊತೆ ಚುಚ್ಕೊತೀವಲ್ಲ ಆ ಥರ, ನನಗೆ ಸಾರಿ ಹೆಸ್ರು ಗೊತ್ತಾಗ್ತಾಯಿಲ್ಲ, ಆ ಥರದ್ದು ಒಂದು ಪೇರ್ನ ತಗೋತೀನಿ ಅಂತೇಳಿ ಕರ್ಕೊಂಡು ಬಂದಿದ್ದರು. ಬಟ್ ಅವ್ರಿಗೆ ವೈಟ್ ಕಲ್ಲಿನ ಬೇಕಿತ್ತಂತೆ. ತುಂಬ ಸರ್ಚ್ ಮಾಡಿದ್ವಿ, ಒಂದಲ್ಲ ಎರಡು ಅಂಗಡಿ ಕಡೆ ಹೋಗಿ ನೋಡ್ಕೊಂಡು ಬಂದ್ವಿ, ನಮಗೆ ಸಿಗಲೇ ಇಲ್ಲ ಕೊನೆಗೂ. ನೋಡ್ಬೋದು,
ಅದು ನಾವು ಇಷ್ಟೇ ಇಷ್ಟು ಆಗುತ್ತೆ, ನಾ ಹಿಂದ್ಗಡೆ ಬರ್ಬಿಡ್ತೇನೆ.
ತುಂಬ ಕಲೆಕ್ಷನ್ಸ್ ಇತ್ತು. ಬಟ್ ನಾನು ತೊಗೊಂಡಿದ್ನಲ್ಲ ಆ ಥರದ್ರಲ್ಲಿ ಸಿಗಲಿಲ್ಲ. ಅದೇ ಥರ ಬೇಕು ಅಂತ ಇವ್ರು ಫಿಕ್ಸ್ ಮಾಡ್ಕೊಂಡು ಬಂದಿದ್ದರು. ಇದು ಎರಡು ಒಂದೇ ಪೇರ್ ಅಂತ ಹೇಳ್ತಾಯಿದ್ರು. ಅಲ್ಲಿ ಗರಿಗಳು ಏನು ಕಾಣಿಸ್ತಾ ಇದೆ, ಒಂದರಲ್ಲಿ ಸೆವೆನ್ ಇತ್ತು, ಒಂದರಲ್ಲಿ ಸಿಕ್ಸ್ ಇತ್ತು. ನೋಡಿದ್ವಿ, ಇಲ್ಲಾಂದ್ರೆ ಇನ್ನೊಂದೇ ತೊಗೊತಾ ಇದ್ವಿ. ಅವರು ಇಲ್ಲ ಕಿವಿಗೆ ಎದ್ದು ಕಾಣಿಸೋ ಥರ ಸ್ವಲ್ಪ ದಪ್ಪಕ್ಕಿರಲಿ ಅಂತೇಳಿ ಹುಡುಕ್ತಾಯಿದ್ರು. ಸ್ವಲ್ಪ ಅಂದರೆ ಥಿಕ್ನೆಸ್ ಆಗಿದ್ದರೆ ಬೇಗ ಮುರಿದೋಗಲ್ಲ, ನಾವು ಮಲ್ಕೊಂಡು ಒದ್ದಾಡಿದ್ರು ಅನ್ನೋ ಥರ ಅವ್ರು ಫೀಲ್ ಮಾಡ್ಕೋತಾಯಿದ್ರು. ಈ ರೀತಿ ನೋಡ್ಬೋದು. ನನ್ನ ಹತ್ರ ಸೇಮ್ ಏನು ಹೇಳ್ತಾರೆ, ಅಕ್ಕನ ಮಗಳಿಗೆ ಇಯರಿಂಗ್ಸ್ ಕೊಡ್ಸೋಕ್ಕೆ ಹೋದಾಗ ನಾನೊಂದು ಮೂಗುಬಟ್ಟು ಇಲ್ಲೇ ತೊಗೊಂಡು ಬಂದಿದ್ದೆ. ಅಂದರೆ ನೋಸ್ ಪಿನ್ ಇಲ್ಲೇ ತೊಗೊಂಡಿದ್ದಂಥದ್ದು, ಸಾರಿ ಇದೇ ಥರದ್ದು ತೊಗೊಂಡೆ ಊರಲ್ಲಿ. ಇಯರಿಂಗ್ಸ್ ಅಂತೂ ಒಳ್ಳೊಳ್ಳೆ ಕಲೆಕ್ಷನ್ ಬಂದಿತ್ತು ಅಂತಲೇ ಹೇಳ್ಬೋದು. ತುಂಬ ಪ್ಯಾಟ್ರನ್ ಚೆನ್ನಾಗಿತ್ತು, ಡಿಸೈನ್ಸು ಎಲ್ಲ. ಇಯರಿಂಗ್ಸು ಅಂತ ಅಲ್ಲ, ಆಲ್ಮೋಸ್ಟ್ ಗೋಲ್ಡ್ ಅಂತೂ ಸಖತ್ತಾಗಿ ಬಂದಿತ್ತು ಡಿಸೈನ್ಸ್ ಎಲ್ಲ ನೋಡಿ. ಇನ್ನು ನಾನೇನು ತೊಗೊಳ್ಳಿಲ್ಲ ಅಂತಲೇ ಹೇಳಿದೆ. ಚಿಕ್ಕದು ಮಕ್ಕಳಿಗೆ ಸ್ಟಡ್ಸ್ ಥರ ಬರುತ್ತಲ್ಲ ಕಿವಿಗೆ, ಆ ಥರದ್ದು ಒಂದು ಪೇರ್ ತೊಗೊಂಡು ಬಂದೆ. ಕಮ್ಮಿನೇ ಅಮೌಂಟು, ಫೋರ್ ಹಂಡ್ರೆಡ್ ರುಪೀಸೇನೋ ಕೊಟ್ಟು ತೊಗೊಂಡಿದ್ದಂಥದ್ದು. ಈ ಥರದ್ದು ಲಕ್ಷ್ಮಿ ಬೇಕು ಅಂತ ಹೇಳಿ ಇವರು ವಾಶ್ ಮಾಡೋಕ್ಕೆ ಅಂತ ಹೇಳಿ ಹೋಗಿ ಮುರಿದಾಕಿದ್ರಂತೆ. ಆ ಕೈ ಏನು ಬರುತ್ತೆ ಲಕ್ಷ್ಮಿ ಕೈ, ಅದು ಕಟ್ಟಾಗಿತ್ತಂತೆ. ಹಾಗಾಗಿ ತೊಗೋತೀನಿ ಅಂತೇಳಿ ನೋಡ್ತಾಯಿದ್ರು. ಇವ್ರದ್ದು ಹಳೇದು ಬೇರೆ ಪ್ಯಾಟ್ರನ್ ಇತ್ತು, ಇದು ಹೊಸದು ಬೇರೆ ಪ್ಯಾಟ್ರನ್ ಇತ್ತು. ಇದು ಇಷ್ಟ ಆಯಿತು ಆ್ಯಕ್ಚುಲಿ ಅವ್ರಿಗೆ, ಇದನ್ನೇ ತೊಗೊಂಡು ಬಂದ್ವಿ ಫೈನಲಾಗಿ. ಇದು ನೋಡೋಕೆ ಇಷ್ಟೇ ಎಷ್ಟು ಕಾಣಿಸ್ತಿದೆ, ನಿಜವಾಗ್ಲೂ ನೀವು ನಂಬಿದರೆ ನಂಬಿ, ಬಿಟ್ಟರೆ ಬಿಡಿ. ಫಿಫ್ಟಿ ಟು ಗ್ರಾಮ್ ಇದೆ ಇದು, ನಾನು ತೋರಿಸ್ತೀನಿ ವೆಯ್ಟನ್ನು ಕೂಡ. ಫಿಫ್ಟಿ ಟು ಗ್ರಾಮ್ ಸಮಥಿಂಗ್ ಏನೋ ಇತ್ತು. ಹಳೇದು ಬಂದು ತರ್ಟಿ ಫೈವ್ ಗ್ರಾಮ್ ಇತ್ತು, ಯೂಸ್ ಮಾ ಯೂಸ್ ಮಾಡ್ತಾ ಇರಲ್ಲ ಅದು ತರ್ಟಿ ಫೈವ್ ಗ್ರಾಮ್ ಏನೋ ಇತ್ತು. ಅದನ್ನು ಹಾಕಿ ರೀಪ್ಲೇಸ್ ಮಾಡಿದಂಥದ್ದು. ಇದನ್ನು ತೊಗೊಂಡಿದ್ದು ನೋಡಿ, ಫಿಫ್ಟಿ ಟೂ ಗ್ರಾಮ್ ಇತ್ತು ಇದು. ಫೈನಲಾಗಿ ಈ ಲಕ್ಷ್ಮಿ ವಿಗ್ರಹನ ತೊಗೊಂಡು ಬಂದರು ಲತಾ ಅವರು. ನೆಕ್ಸ್ಟು ಅವರು ಕಿವಿಲಿ ಈಗ ಹಾಕಿ ತೋರಿಸ್ತಾ ಇದ್ದಾರೆ ನೋಡಿ, ಇದನ್ನು ಬೈ ಮಾಡಿಕೊಂಡ್ರು ಒಂದು ಪೇರು. ನಿಜವಾಗ್ಲೂ ಒಂದು ನೋಸ್ ಪಿನ್ ತರಕ್ಕೂ ತುಂಬಾ ರೇಟ್ ಆಗಿಬಿಟ್ಟಿದೆ, ಅಷ್ಟು ರೇಟಾಗಿದೆ. ಮೊದಲಿಗೂ ಈಗಲಿಗೂ ಚಿನ್ನದ ರೇಟು ಮತ್ತೆ ಜಾಸ್ತಿ ಆಗಿದೆ ನಿಜವಾಗ್ಲೂ. ನಾ ಫೈನಲಾಗಿ ಇದೊಂದು ಜೊತೆ ತೊಗೊಂಡ್ವಿ. ಮತ್ತು ಲಕ್ಷ್ಮೀದು ಬೆಳ್ಳಿ ವಿಗ್ರಹನೂ ಕೂಡ ತೊಗೊಂಡು ಬಂದ್ವಿ. ಈ ರೀತಿ ಆಯಿತು. ಫೈನಲಾಗಿ ಈಗ ಅವರು ಹೂವು ತೊಗೋತೀನಿ, ನಾಳೆ ಪೂಜೆ ಶುಕ್ರವಾರ ಇದ್ದಿದ್ದರಿಂದ ಪೂಜೆಗೆ ಅಂತೇಳಿ ನೋಡ್ತಾ ಇದ್ದಾರೆ. ಇದು ಗುರುವಾರದ ವ್ಲಾಗು, ಸ್ವಲ್ಪ ಹಿಂದೆ ಮುಂದೆ ಬರ್ತಾಯಿದೆ ವ್ಲಾಗ್ಸು, ಅವತ್ತಿಂದ ಅವತ್ತೇ ಎಡಿಟ್ ಮಾಡೋಕ್ಕಾಗಲ್ವಲ್ಲ. ಸೊ ಹಾಗಾಗಿ ಅಲ್ಲಿಂದ ದೇವ್ರ ಪೂಜೆಗೆ ಬಾಳೆಹಣ್ಣು ತೊಗೊಳ್ಳೋಣ ಅಂತ ಹೇಳಿ ಫ್ರೂಟ್ ಶಾಪಿಗೆ ಬಂದ್ವಿ. ಅವ್ರು ತೊಗೊಂಡ್ರು, ನಾನು ನಮ್ಮ ಮನೆ ಹತ್ರನೇ ಸಿಗುತ್ತೆ, ಸೊ ಅಲ್ಲೇ ತೊಗೊಳ್ಳೋಣ ಅಂದ್ಕೊಂಡು ನಾನು ಸುಮ್ಮನೆ ಅದೇ ಈ ರೀತಿ ಆಯಿತು. ಫೈನಲಾಗಿ ಭರ್ಜರಿ ಶಾಪಿಂಗ್ ಅಂತೂ ಆಯಿತು. ಫ್ರೂಟ್ಸು, ಹೂವು, ಈ ಗೋಲ್ಡ್ ರೇಟು ಎಲ್ಲ ಹೆವಿ ಆಗಿಬಿಟ್ಟಿದೆ. ಮಾತ್ರ ಆಷಾಢದಲ್ಲಿ ಗೋಲ್ಡು ಏನು ಬೆಲೆ ಇರುತ್ತೆ, ಪ್ರೈಸ್ ಇರುತ್ತೆ, ಕಮ್ಮಿ ಆಗಬೇಕು. ಯಾರು ಫಂಕ್ಷನ್ಸು, ಮದುವೆ ಈ ಥರದ್ದೇನು ಮಾಡಲ್ಲ. ಆದ್ರೂ ರೇಟು ಜಾಸ್ತಿ ಆಗಿದೆ, ಯಾಕೆ ಅಂತ ಗೊತ್ತಿಲ್ಲ. ಇನ್ನು ನನ್ನ ಫೇವ್ರೆಟ್ ಫ್ರೂಟ್ ಬಂದು ಆರೆಂಜು. ಈ ಥರ ಗ್ರೀನ್ ಆರೆಂಜಿಗೆ ಉಪ್ಪು ಖಾರ ಹಚ್ಕೊಂಡು ತಿಂತೀನಿ ನಾನು, ತುಂಬಾ ಇಷ್ಟ ಆಗುತ್ತೆ ನನಗಿದು. ನಾನು ಚಿಕ್ಕ ಹುಡುಗರಿದ್ದಾಗ ಆ ಥರ ತಿಂದ ಅಭ್ಯಾಸ. ಅವ್ರದ್ದು ಆಯಿತು, ಬಿಲ್ ಮಾಡಿಸ್ಕೊಂಡು ಆಪೋಸಿಟು ವಿಳ್ಯದೆಲೆ ತೊಗೊಬರ್ತೀನಿ ಅಂತ ಹೇಳಿ ಹೋಗಿದ್ರು. ಸೊ ವೆಯ್ಟ್ ಮಾಡ್ತಾಯಿದ್ದೆ, ಈ ರೀತಿ ಆಯಿತು. ಫೈನಲಾಗಿ ನಾವು ಹೊರಟಿದ್ದು ಸಿಕ್ಸ್ ತರ್ಟಿ, ಮನೆಗೆ ಬಂದು ಜಾಯ್ನ್ ಆಗೋತ್ತಿಗೆ ಏಯ್ಟ್ ತರ್ಟಿ ಆಯಿತು ಅಂತಲೇ ಹೇಳ್ಬೋದು. ನಾನು ಮಕ್ಕಳು ಟ್ಯೂಷನ್ ಬಿಡ್ತಾರೆ, ಬೇಗ ಬನ್ನಿ ಅಂತೇಳಿ ಕರ್ಕೊಂಡು ಬರ್ತಾಯಿದ್ದೆ. ಈ ರೀತಿ ಆಯಿತು. ಇಲ್ಲಿ ಇನ್ನು ಇವರು ನಮ್ಮ ಪರಿಚಯದವರು ರತ್ನ ಆಂಟಿ ಅಂತ ಹೇಳಿ, ಇವರು ಅಂಗಡಿ ಹತ್ರ ಹೋಗಿ ಪಾನಿಪುರಿ ತಿಂದ್ಕೊಂಡು ಲತಾ ನಾನು ಇಬ್ಬರು ಬಂದ್ವಿ.
ಸೊ ಫ್ರೆಂಡ್ಸ್, ಇವತ್ತು ನಮ್ಮ ಮನೇಲಿ ಬೆಳಗ್ಗೆ ಮಸಾಲೆ ದೋಸೆ ಮಾಡಿದೆ. ಒಂದಿಷ್ಟು ಪಲ್ಯ ಉಳ್ಕೊಂಡಿತ್ತು. ನನ್ನ ಮಗ ದೋಸೆ ಬೇಕು ಮತ್ತೆ ಅಂತ ಹಾಕಿಸ್ಕೊಂಡು ದೋಸೆ ತಿಂತಾ ಇದ್ದಾನೆ. ಒಂದು ಕಡೆ ಮುದ್ದೆ, ಒಂದು ಕಡೆ ಮಸಾಲೆ ದೋಸೆ, ಎರಡನ್ನೂ ಮಾರ್ನಿಂಗು ಬ್ರೇಕ್ಫಾಸ್ಟಿಗೆ ಮಾಡಿದೆ. ಸೊ ಮಸಾಲೆ ದೋಸೆನೇನ ಬೇಕು ಅಂತೇಳಿ ಮಾಡಿಸ್ಕೊಂಡಿದ್ದಾನೆ. ನಮಗೆ ನೆನ್ನೆ ಸಂಡೇದು ಮಟನ್ ಸಾಂಬಾರಿತ್ತಲ್ಲ, ಮಟನ್ ಸಾಂಬಾರಿಗೆ ಮೊಟ್ಟೆ ಬೇಯಿಸಿದ್ದೆ. ಪೀಸ್ ಖಾಲಿಯಾಗಿತ್ತು ಅಂತ ಮೊಟ್ಟೆ ಬೇಯಿಸಿದ್ದೆ. ನೋಡ್ಬೋದು ಈ ರೀತಿ ದೋಸೆ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿತ್ತು. ನೋಡ್ಬೋದು, ನಾನು ಕೆಂಪು ಚಟ್ನಿ ಕೂಡ ಮಾಡಿದ್ದೆ. ನೋಡಿ, ಬಿಸಿ ಬಿಸಿ ದೋಸೆ. ಆ್ಯಂಡ್ ನಮಗೆಲ್ಲ ಮುದ್ದೆ ಮಾಡಿ ಇಟ್ಕೊಂಡಿದ್ದೀನಿ. ನನಗೆ ಮುದ್ದೆ ರೆಡಿ ಇದೆ. ನಮ್ಮ ಮನೆಯವ್ರು ಆಗಲೇ ಊಟ ಮಾಡ್ತಾಯಿದ್ದಾರೆ. ನನ್ನ ಚಿಕ್ಕ ಮಗನೂ ಕೂಡ ಮುದ್ದೆ ಪ್ರಿಯ, ಮುದ್ದೆ ತಿಂತಾ ಇದ್ದಾನೆ. ಈಗ ನೆಕ್ಸ್ಟು ಇನ್ನೊಂದು ದೋಸೆನ ಹಾಕಬೇಕು. ಎಷ್ಟು ಬೇಕಮ್ಮ? ಎರಡು ಸಾಕಾ? ಹ್ಞೂ, ಹೀಗೆ ಎರಡು ದಿವಸದಿಂದ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕೆ ಆಗ್ತಾಯಿಲ್ಲ. ಜಸ್ಟು ಒಂದು ಕ್ಲಿಪ್ಪಿಂಗ್ ಅಲ್ಲಲ್ಲೇ ತಗೋತಾ ಇದ್ದೀನಿ. ಈ ಥರ ಈ ಥರ ಆಗ್ತಾಯಿದೆ ನಂದು ಡೈಲಿ ರೊಟೀನು. ಮಳೆ ಹಿಡ್ದಿರೋದ್ರಿಂದ ಬಟ್ಟೆ ಒಣಗ್ಸೋಕ್ಕೆ ಹಿಂಸೆ ಆಗ್ತಾಯಿದೆ. ಹೋಗಿ ಒಣಾಕೋದು ಎತ್ಕೊಂಬರೋದು ಇದೇ ಸಮಸ್ಯೆ ಆಗಿದೆ ನನಗೆ ಈ ಥರ. ನಿಮಗೂ ಇದೇ ಕತೆನೇನಾ?
ಚಟ್ನಿ ಜಾಸ್ತಿ ಇಷ್ಟಪಡೋರು ಜಾಸ್ತಿ ಹಾಕಿಸ್ಕೊತಾರೆ, ಕಮ್ಮಿ ಇಷ್ಟಪಡೋರು ಕಮ್ಮಿ ಹಾಕಿಸ್ಕೊತಾರೆ ಈ ಥರ. ಸೊ ಆಯಿಲು ಕೆಂಪು ಚಟ್ನಿ ಹಾಕ್ತಾಯಿದ್ದೀನಿ. ಓಕೆ, ದೋಸೆ ರೆಡಿ ಆಗ್ತಾಯಿದೆ, ಗರಿ ಗರಿ ದೋಸೆ. ಈಗ ಅವ್ರಿಗೆ ಊಟ ಹಾಕ್ಕೊಟ್ಬಿಟ್ಟು ನಾನಿನ್ನೂ ಊಟ ತಿನ್ನಬೇಕು. ಈ ರೀತಿ ಊಟ ತಿಂದು ಎಲ್ಲ ತೊಳೆದು ಇಟ್ಟು, ಪಾತ್ರೆ ಎಲ್ಲ ತೊಳೆದು ಕಿಚನ್ನ ಕ್ಲೀನ್ ಮಾಡಿ ಇಟ್ಟು ಮಲಗಬೇಕು. ಸ್ವಲ್ಪ ಮಕ್ಕಳಲ್ವ, ಖಾರ ಜಾಸ್ತಿ ತಿನ್ನಲ್ಲ, ಸೊ ನೋಡಿಕೊಂಡು ಸೊ ಸ್ವಲ್ಪನೇ ಹಾಕಿ ಕೊಡ್ತಾಯಿದ್ದೀನಿ ಈ ರೀತಿ. ಹೀಗೆ ನೋಡ್ತಾ ಇರಿ, ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ಯಾರಿಗಾನ ಮಸಾಲೆ ದೋಸೆ ರೆಸಿಪಿ ಬೇಕು ಅಂದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೆಕ್ಸ್ಟ್ ಟೈಮು ಖಂಡಿತವಾಗ್ಲೂ ಮಾಡ್ತೀನಿ, ಪರ್ಫೆಕ್ಟಾಗಿ ಬರುತ್ತೆ. ಹೋಟೆಲಲ್ಲೆಲ್ಲ ಯಾವ ಸ್ಟೈಲಲ್ಲಿ ಬರುತ್ತೆ ಅದೇ ಥರನೇ ಮಸಾಲೆ ದೋಸೆ ಬರುತ್ತೆ. ಸೊ ಒನ್ ಟೈಮ್ ತೋರಿಸ್ತೀನಿ, ನೋ ಯಾರಿಗಾನ ಬೇಕು ಅಂದರೆ ಕಮೆಂಟಲ್ಲಿ ತಿಳಿಸಿ, ಓಕೆನಾ? ಸಿಂಪಲು, ನಾನು ಅದಕ್ಕೆ ಏನು ವ್ಲಾಗ್ನ ತೋರ್ಸೋಕ್ಕಾಗಿಲ್ಲ, ಒಂದು ಕೈಲಿ ಫೋನ್ ಇಟ್ಕೊಂಡು ಒಂದು ಕೈಲಿ ಎತ್ತಕ್ಕಾಗ್ತಾಯಿಲ್ಲ. ಓಕೆ, ಹೀಗೆ ನೋಡ್ತಾ ಇರಿ, ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ನನ್ನ ಮಗನಿಗೆ ದೋಸೆ ಹಾಕಬೇಕು. Okay, bye.
So friends, ಇದಾಗಿತ್ತು ಇವತ್ತಿನ ವ್ಲಾಗ್. ಸಿಂಪಲ್ ವ್ಲಾಗ್ ಅಂತಲೇ ಹೇಳ್ಬೋದು. ಇವತ್ತಿನ ವ್ಲಾಗ್ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ, ನಿಮ್ಮೆಲ್ಲರ ಸಪೋರ್ಟ್ ನಮಗೆ ತುಂಬಾ ಮುಖ್ಯ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching. Love you all. Keep smiling. Bye.